ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು JCB ಮಾರಾಟಕ್ಕೆ ತಂದಿದ್ದೇವೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ನೋಡೋಣ ಬನ್ನಿ, JCB ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸಲ್ಲೇ ತಿಳಿದುಕೊಳ್ಳೋಣ.
JCB ಮಾಡಲ್ ಯಾವ ಸರ್ ಇದು?
ಸರ್, 2011ರ ಮಾಡಲ್ ಅದ ರೀ ಸರ.
2011ರ ಮಾಡಲ್. ಕಂಪ್ನಿ ರೀ?
ಕಂಪ್ನಿ JCB company ಅದ ರೀ ಸರ.
JCB 3DX ಅಲ್ಲ ರೀ?
ಹಾಂ ಸರ.
ಓಕೆ ಓಕೆ ಸರ್, ಓನರ್ಶಿಪ್ ರೀ?
ಓನರ್ಶಿಪ್ ನಾವು ಎರಡನೇ ಓನರ್ ಇದೀವಿ ಸರ.
ಓಕೆ ಸರ್, ಟೈರ್ ಎಷ್ಟು ಪರ್ಸೆಂಟೇಜ್ ಅದ? ಮುಂದಿನ ರಿಮೋಟ್ ಆಗ್ಯಾವ ಅಂತ ಹೇಳಿದ್ರಲ್ಲ ರೀ?
ಹಾಂ ಸರ, ಮುಂದಿನ ರಿಮೌಂಡ್ ಆಗ್ಯಾವ ಸರ, ಹಿಂದಿನ ಕೇಸಿಂಗ್ ಅವ್ರಿ ಸರ. ಒಂದು 1.5-2 ವರ್ಷ ಆಯ್ತು ರೀ ಸರ್ ಹಾಕಿ.
ಓಕೆ, HP ಎಷ್ಟು ಬರುತ್ತೆ ಸರ್ ಇದನ್ನು?
HP 64 HP ಅದ ರೀ ಸರ.
64 HP ಬರುತ್ತಲ್ಲ ಸರ್?
ಹ್ಞೂ ಸರ್.
ಗಾಡಿ ಇಂಜಿನರ್ ಹೆಂಗೈತೆ ರೀ ನಿಮ್ಮ ಅಂದಾಜು ಪ್ರಕಾರ?
ಇಲ್ಲ ಇಲ್ಲ, ಇಂಜನ್ ಕಂಡೀಷನ್ ಅದ ರೀ ಸರ್. ನಾವೇ ಹೊಡಿತೀವಲ್ಲ ರೀ, ಅಪ್ಪ ನಾವೇ ಮಾಡಾಕ್ರಿ ಅದು.
ಹೌದೇನು ಸರ್?
ಹ್ಞೂ ಸರ.
ಓಕೆ, ತಕ್ರಿಬನ್ ಒಂದು 15,000 ಹೊಡೈತೆ ಅಂತ ಹೇಳಿದ್ರಲ್ಲ ರೀ?
ಹಾಂ ಸರ್, 15,000 ಇದು ಹೊಡ್ಯದ್ರಿ ಸರ.
ಓಕೆ ಓಕೆ ಸರ್, ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು?
ಸಿಂದಗಿರಿ ಸರ.
ಸಿಂದಗಿ ತಾಲೂಕು, ಬಿಜಾಪುರ ಡಿಸ್ಟಿಕ್ ಏನು ರೀ?
ಹಾಂ ಹಾಂ ಸರ.
Okay okay sir, final price ಏನು ಹೇಳ್ತೀರಿ ಸರ್ ಇದ್ರದ್ದು?
11,30,000 ಸರ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ ಕಾಲ್ ಮಾಡಿದರೆ?
ಹಾಂ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡಣ ಸರ್.
ಓಕೆ ಓಕೆ ಸರ್, ಹಾಕ್ತೀನಿ ನೋಡಿ ಸರ್ ಈಗ ಜಸ್ಟ್.
ಆಯ್ತು ರೀ ಸರ.
ಓಕೆ ಸರ್, ನಮಸ್ಕಾರ.
ಹಾಂ.
ಓನರ್ ವಾಯ್ಸಲ್ಲಿ JCB ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ಯಾವುದೇ ವಾಹನ ಖರೀದಿಸಬೇಕಾದರೆ ಆನ್ಲೈನ್ ಮುಖಾಂತರ ಗೂಗಲ್ ಪೇ, ಫೋನ್ಪೇ ಮಾಡದೆ ನೇರವಾಗಿ ಖರೀದಿಸಿ ಎಂದು ಹೇಳುತ್ತಾ, ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಮನೆಯಲ್ಲೇ ಕುಳಿತುಕೊಂಡು ನೀವು ನಿಮ್ಮ ವಾಹನಗಳನ್ನು ಸೇಲ್ ಮಾಡಬಹುದೆಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ.